ಚಿಂಚಲಿ ಪಟ್ಟಣ ಪಂಚಾಯಿತಿಯಲ್ಲಿ ಕಳ್ಳತನ, ಪ್ರಮುಖ ಕಡತಗಳು ಹಾಗೂ ದಾಖಲೆಗಳು ಮಾಯ. ರಾಯಬಾಗ ತಾಲೂಕಿನ ಚಿಂಚಲಿ ಪಟ್ಟಣ ಪಂಚಾಯತ್ ಕಚೇರಿಯಲ್ಲಿ ಬುಧವಾರ ರಾತ್ರಿ ಗೇಟ್ ಮತ್ತು ಮುಖ್ಯಾಧಿಕಾರಿಗಳ ಕೊಠಡಿಯ ಬೀಗಗಳನ್ನು ಮುರಿದು ಪ್ರಮುಖ ಕಡತಗಳು ಮತ್ತು ದಾಖಲೆಗಳು ಕಳುವಾದ ಘಟನೆ ಬೆಳಗಿನ ಜಾವ ಬೆಳಕಿಗೆ ಬಂದಿದೆ. ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. ಹದಿನಾರನೇ ವರ್ಷದ ಬೇಸಿಗೆಯ ರಜೆ ಶಿಬಿರ ಎರಡ್ ಸಾವಿರದ ಇಪ್ಪತ್ತೈದು. ಒಂದರಿಂದ ಹತ್ತನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. ನಾಲ್ಕು ಮತ್ತು ಐದನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಐದು ಎರಡು ಒಂದು ಐದು ಎಂಟು ಒಂದು. ಈ ಘಟನೆ ಕುರಿತು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ವಿಆರ್ ಬಳ್ಳಾರಿ ಕುಡಚಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದು, ಕಳ್ಳರ ಪತ್ತೆಗೆ ಪೊಲೀಸರು ತನಿಖೆಯನ್ನು ಆರಂಭಿಸಿದ್ದಾರೆ. ಈ ವೇಳೆ ಮುಖ್ಯಾಧಿಕಾರಿ ವಿಆರ್ ಬಳ್ಳಾರಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಕಳ್ಳರು ಬೀಗ ಮುರಿದಿದ್ದು ಪ್ರಮುಖ ದಾಖಲೆಗಳು ಮತ್ತು ಕೆಲವು ವಸ್ತುಗಳು ಕಳುವಾಗಿರುವುದು ತಿಳಿದುಬಂದಿದೆ. ಈ ಕಳ್ಳತನ ರಾತ್ರಿ ಒಂದರಿಂದ ಮೂರು ಗಂಟೆಯ ನಡುವೆ ನಡೆದಿರಬಹುದೆಂದು ಶಂಕೆ ವ್ಯಕ್ತಪಡಿಸಿದ್ದಾರೆ. ಪಟ್ಟಣ ಪಂಚಾಯತ್ ಕೆಲಸಗಾರ ಅಶೋಕ್ ಬೆಳಗ್ಗೆ ಐದು ಮೂವತ್ತರ ಸುಮಾರಿಗೆ ಪಟ್ಟಣ ಪಂಚಾಯಿತಿ ಕಚೇರಿಗೆ ತಲುಪಿದಾಗ ಈ ಘಟನೆ ಬೆಳಕಿಗೆ ಬಂದಿದ್ದು, ಆತ ನನಗೆ ಕರೆ ಮಾಡಿ ಕಚೇರಿಯಲ್ಲಿ ಕಳ್ಳತನ ನಡೆದಿರುವ ಕುರಿತು ತಿಳಿಸಿದ್ದು, ಕೂಡಲೇ ನಾನು ಕಚೇರಿಗೆ ಹೋಗಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಕುಡಚಿ ಪಿಎಸ್ಐ ಅವರಿಗೆ ಕರೆ ಮಾಡಿ ಅವರ ಗಮನಕ್ಕೆ ತಂದಿದ್ದೇನೆ ಎಂದು ತಿಳಿಸಿದ್ದಾರೆ.
ಐದು ಮೂವತ್ತಕ್ಕೆ ನಮ್ಮ ಸಿಪಾಯಿ ಬಾಗಿಲು ತೆಗೆಯಕ್ಕೆ ಬಂದಾಗ ಬಾಗಿಲದು ಓಪನ್ ಆಗಿದ್ದು ನೋಡಿದ. ನೋಡಿದ ಕೂಡಲೇ ನನಗೆ ಕರೆ ಮಾಡಿ ಹೇಳಿದ ಕೂಡಲೇ ನಾನು ಆರು ಗಂಟೆಗೆ ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದೆ ಪಟ್ಟಣ ಪಂಚಾಯತ್ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ, ನಾಮನಿರ್ದೇಶಿತ ಸದಸ್ಯರಿಗೆ, ಆಶ್ರಯ ಸಮಿತಿ ಸದಸ್ಯರಿಗೆ ಎಲ್ಲರಿಗೂ ಫೋನ್ ಮುಖಾಂತರ ತಿಳಿಸಿದೆ ಈ ರೀತಿ ಆಗಿ ಆಗಿದೆ ಅಂತ. ಹಾಗೂ ಮಾನ್ಯ ಪಿ ಎಸ್ ಐ ಸಾಹೇಬರು ಕೂಡ ತಿಳಿಸಿದೆ. ತಿಳಿಸ್ಕೊಡೋಕೆ ಪೊಲೀಸರವರು ಬಂದು ಎಲ್ಲ ತನಿಖೆ ನಡೆಸ್ತಾ ಇದ್ದಾರೆ. ತನಿಖೆ ನಡೆದ ಮೇಲೆ ಯಾವ್ಯಾವ ದಾಖಲೆಗಳನ್ನು ಕಳೆದು ಹೋಗಿದಾವಂತ ನಾನು ಪೂರ್ಣ ಉತ್ತರ ಕೊಡ್ತೀನಿ.
ಸರ್, ಈಗ ತಮ್ಮ ಕಚೇರಿ ಮೇಲ ಕೆಳಗೆ ಅಂದರೆ ಎರಡು ಮಹಡಿ ಇದೆ ಇದೆ ರೀ. ಕೆಳಗಿನ ಮಹಡಿ ಒಳಗೆ ಅವ್ರು ಕಳವು ಮಾಡಿದಾರೆ ರೀ. ಅದು ತಮ್ಮ ಚೇಂಬರ್ದಾಗಿಂದ ಕಳವು ಮಾಡ್ಯಾರ ರೀ.
ಎಸ್,
ಏನೇನು ಹೋಗಿರ್ಬೋದು ಅಂತ ನಿಮ್ಗೆ ಮಾಹಿತಿ?
ಏನೇನು ಹೋಗಿದೆ ಅಂದ್ರೆ ಸರ್, ಕೆಲವೊಂದು ನ್ಯಾಯಾಲಯ ಪ್ರಕರಣಗಳು ಏನಿದ್ವಲ್ಲ, ಆ ನ್ಯಾಯಾಲಯ ಪ್ರಕರಣವೆಲ್ಲ ನನ್ನ ಹತೋಟಿಯಲ್ಲಿ ಇಟ್ಕೊಂಡಿರ್ತೀನಿ.
ಹ್ಞೂ.
ಇವು ಲೋಕಾಯುಕ್ತ ಪ್ರಕರಣಗಳು, ನ್ಯಾಯಾಲಯ ಪ್ರಕರಣಗಳು ನನ್ನ ಹತೋಟಿಯಲ್ಲಿ ಇಟ್ಕೊಂಡಿರ್ತೀನಿ. ಕೆಲವೊಂದು ಪರ್ಸನಲ್ ಎಲ್ಲ ಆ, ಕಡತಗಳನ್ನು ನನ್ನ ಟ್ರೆಜರ್ ಒಳಗಿಟ್ಟಿರ್ತೀನಿ. ಈಗ ಅವರು ಸಾಹೇಬರು, ಮಾನ್ಯ ಪಿ ಎಸ್ ಸಾಹೇಬರು ತನಿಖೆ ನಡೆಸ್ತಾ ಇದ್ದಾರೆ. ಅದರ ತನಿಖೆಯಲ್ಲಿ ಏನೇನು ಹೋಗಿದೆ ಅಂತ ಅವ್ರಿಗೆ ಮಾಹಿತಿ ಕೊಟ್ಟು ನಾನು ಮಾಹಿತಿ ಕೊಡ್ತೀನಿ ಸರ್.
ಸರ್, ಮೇಜರ್ವಾಗಿ ಯಾವುದು ಒಂದು ಕೇಸ್ ನ್ಯಾಯಾಲಯ ಒಳಗಿದೆ ಸರ್?
ಎಲ್ಲ ಸರ್, ಕೆಲವೊಂದು ಇದೆ ಅಂತ ಪೊಲಿಟಿಕಲಾಗಿ ಹೇಳೋಕ್ಕಾಗ್ತಾ ಇಲ್ಲ. ಎಲ್ಲ ನ್ಯಾಯಾಲಯ ಪ್ರಕರಣಗಳು ಏನಿದ್ವಲ್ಲ, ನಮ್ಮ ಆಸ್ತಿಗೆ ಗ್ರಾಮ ಪಂಚಾಯತಿ ಹಿಡ್ಕೊಂಡು ಪ- ಪಟ್ಟಣ ಪಂಚಾಯತಿ ಪುರಸ ಪಟ್ಟಣ ಪಂಚಾಯತಿಗೆ ಮೇಲ್ದರ್ಜೆಗೆ ಏರಿದಾಗಿಂದ ಇರುವಂಥ ಎಲ್ಲ ಹಳೆಯ ದಾಖಲೆಗಳು ಕೂಡ ಅದರಲ್ಲಿ ಇದ್ವು ಸರ್. ಎಲ್ಲ ದಾಖಲೆಗಳು ಕೆಲವೊಂದು ನಾವು ಪರಿಶೀಲನೆ ನಡೆಸಿದ್ದೀವಿ. ಅದು ಪರಿಶೀಲನೆ ನಡೆದ ಪ್ರಕಾರ ಯಾವ ದಾಖಲೆಗಳು ಅದರಲ್ಲಿ ಹೋಗಿರ್ತಾವ ಅನ್ನೋದು ನಿಖರವಾಗಿ ಇನ್ನೂ ನಮಗೆ ತಿಳಿದಿಲ್ಲ. ಮೊನ್ನೆ ಪಿ ಎಸ್ ಸಾಹೇಬ್ರವರು ತನಿಖೆ ನಡೆಸಿದ ನಂತರ ಅದ್ರ ಬಗ್ಗೆ ಉತ್ತರ ನೀಡ್ತೀವಿ ಸರ್.
Sir, C C ಕ್ಯಾಮ್ರಾ ಅಳವಡಿಸಿದ್ದು
sir, ಈಗ ಸಿ ಸಿ ಕ್ಯಾಮ್ರಾಗಳು ಅದಾವೆ ರೀ ಈಗ.
ಸಿ ಸಿ ಕ್ಯಾಮ್ರಾ ಇದೆ ಸರ್.
ಅದರಿಂದ ಏನಾದರೂ ಯಾರಂತ ಐಡೆಂಟಿಫೈ ಮಾಡೋಕ್ಕಾಗತ್ತೆ
ಇಲ್ಲ ಸರ್, ಮಾಡಿ ಪ್ರಯತ್ನ ಮಾಡೋದೇ ಸರ್, ಪ್ರಯತ್ನ ಮಾಡ್ತಾ ಇದ್ದಾರೆ.
ಅಲ್ಲ, ನಿಮಗೇನಾದ್ರು ಗೊತ್ತಾಗ್ಯದ? ಅಲ್ಲ, ಅದ್ರಾಗ ಏನು ಯಾರಂತ ಗುರ್ತಾಗಿಲ್ಲ.
ಇಲ್ಲ ಇಲ್ಲ, ಏನೂ ಇಲ್ಲ, ಏನೋ ತನಿಖೆ ನಡೆಸ್ತಾ ಇದ್ದಾರೆ.
ಸರ್? ಪಟ್ಟಣದಾದ್ಯಂತ ಎಷ್ಟು C C camera already working ಅದಾವೆ ಸರ್?
ಈ ಎಲ್ಲ ಕಡೆ ಇದಾವೆ ಸರ್. ನಲ್ವತ್ತು ನಲ್ವತ್ತಾರು ಕ್ಯಾಮ್ರಾ ಇದಾವೆ.
ಸರ್, ಮೊನ್ನೆ ತಾನೇ ಜಾತ್ರೆ ಆಗಿದೆ ರೀ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಎಲ್ಲ ವರ್ಕಿಂಗ್ ಇರ್ಬೋದು.
ಇರ್ಬೋದು ಸರ್.
ಅದರಿಂದ ಏನಾದರೂ ನೀವು ಮಾಹಿತಿ ಕಲೆ ಹಾಕಿದ್ದೀರಿ ಸರ್?
ಅದೇ ಅದೇ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ ಸರ್.
ಅದು ಏನು ನಡೆದಿರ್ಬೋದು ಈ ಘಟನೆ? ಈ ಘಟನೆ ಎಷ್ಟು ಗಂಟೆ ಸುಮಾರು ನಡೆದಿದೆ?
ಸರ್, ಒಂದೂವರೆಯಿಂದ ಒಂದೂವರೆ ಮುಂದೆ ಎರಡು ಗಂಟೆ ಆಗಿರ್ಬೋದು ಸರ್.
ನಿಮ್ಮ ಹೆಸರು?
We are Ballari, ಮುಖ್ಯಾಧಿಕಾರಿಗಳು, ಪಟ್ಟಣ ಪಂಚಾಯತ್ ಚಿಂಚಲಿ.
ಇನ್ನು ಸ್ಥಳಕ್ಕೆ ತನಿಖಾ ಪಿಎಸ್ಐ ಶಿವರಾಜ್ ದರಿಘೋನ್ ಹಾಗೂ ಸಿಬ್ಬಂದಿ ಭೇಟಿ ನೀಡಿ ಸ್ಥಳ ವೀಕ್ಷಿಸಿ ಮಾಹಿತಿ ಪಡೆದುಕೊಂಡು ಪ್ರಕರಣ ದಾಖಲಿಸಿ ತನಿಖೆ ಮುಂದುವರೆಸಿದ್ದಾರೆ. ಚಿಂಚಲಿಯು ಗ್ರಾಮ ಪಂಚಾಯತ್ ಇದ್ದಾಗಿನಿಂದಲೂ ಪಟ್ಟಣ ಪಂಚಾಯಿತಿಯ ಎರಡು ಎಕರೆ ಹತ್ತು ಗುಂಟೆ ಜಮೀನು ಹಲವು ವರ್ಷಗಳಿಂದ ಪಟ್ಟಣದ ಪ್ರಮುಖ ವ್ಯಕ್ತಿಗಳು ಆಕ್ರಮಿಸಿ ವಾಣಿಜ್ಯ ಮಳಿಗೆ ಹಾಗೂ ಇತರೆ ಉಪಯೋಗ ಮಾಡಿಕೊಳ್ಳುತ್ತಿದ್ದು, ಈ ಕುರಿತು ನ್ಯಾಯಾಲಯದಲ್ಲಿ ಪ್ರಕರಣ ವಿಚಾರಣೆಯಲ್ಲಿ ಇರುವಾಗ ದಾಖಲೆಗಳನ್ನು ನಾಶಪಡಿಸುವ ಉದ್ದೇಶದಿಂದ ಆ ಜಮೀನಿಗೆ ಸಂಬಂಧಿಸಿದ ಕಡತಗಳು, ದಾಖಲೆಗಳನ್ನು ಕಳುವು ಮಾಡಿದ್ದಾರೆಂದು ಸಾರ್ವಜನಿಕರು ಮಾತನಾಡಿಕೊಳ್ಳುತ್ತಿದ್ದಾರೆ. ಪಂಚ್ ನ್ಯೂಸ್ಗಾಗಿ ಚಿಂಚಲಿಯಿಂದ ಸಂಜಯ್ ಬ್ಯಾಕುಡೆ.